ಓಂ ಶಾಂತಿ. ದಿನಾಂಕ 15/5/2025. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಇಂದಿನ ಪರಮಾತ್ಮನ ಮಹಾವಾಕ್ಯಗಳಾಗಿದೆ. ಪರಮಾತ್ಮ ತಂದೆ ತಿಳಿಸ್ತಾ ಇದ್ದಾರೆ, ಮಕ್ಕಳೇ ತಮ್ಮ ಸ್ವಭಾವವನ್ನು ತಂದೆಯ ಸಮಾನ ಸರಳ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅಂದರೆ ತಂದೆ ಹೇಗೆ ನಿರಂಕಾರಿಯಾಗಿದ್ದಾರೆ, ನಿಮ್ಮ ಮಕ್ಕಳು ಸಹ ಅದೇ ರೀತಿ ನಿರಹಂಕಾರಿಯಾಗಿರಿ. ತಂದೆ ಹೇಗೆ ಸರಳವಾಗಿದ್ದಾರೆ ಅದೇ ರೀತಿ ನೀವು ಸಹ ಸರಳವಾಗಿರಿ. ಈಗ ತಂದೆ ನಮ್ಮಲ್ಲಿ ಇಷ್ಟು ಪರಿವರ್ತನೆಯನ್ನು ಮಾಡ್ತಾ ಇದ್ದಾರೆ, ಆದರೆ ಅವರಲ್ಲಿ ಸ್ವಲ್ಪನೂ ಸಹ ಅಹಂಕಾರ ಅನ್ನೋದು ಇಲ್ಲ. ಅಂದಮೇಲೆ ನಾವು ಮಕ್ಕಳು ಸ್ವಲ್ಪ ಜ್ಞಾನ ತಿಳಿಸ್ತಾ ಇದ್ದೀವಿ ಅಥವಾ ಸ್ವಲ್ಪ ಯೋಗ ಚೆನ್ನಾಗಾಗ್ತಿದೆ ಅಂದಿದ ತಕ್ಷಣ ನಾನು ಮಾಡಿದೆ ಅನ್ನುವಂಥದ್ದು ಬರ್ಕೂಡ್ದು. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ನಿಮ್ಮಲ್ಲಿ ಯಾವುದೇ ರೀತಿಯ ಅಹಂಕಾರಗಳು ಇರಬಾರ್ದು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ನಾವು ಮಕ್ಕಳಲ್ಲಿ ಒಂದು ಅಂಶ ಮಾತ್ರನೂ ಸಹ ಅಹಂಕಾರ ಇರಬಾರ್ದು, ಜ್ಞಾನಯುಕ್ತ ಬುದ್ಧಿಯಲ್ಲಿ ಅಭಿಮಾನ ಇರಬಾರ್ದು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಂದರೆ ಈಗ ತಂದೆ ಏನು ತಿಳಿಸ್ತಾ ಇದ್ದಾರೆ ಅದನ್ನು ಯಥಾರ್ಥವಾಗಿ ತಿಳ್ಕೊಂಡು ಅನುಭವ ಮಾಡಿ ಆ ಅನುಭವದಲ್ಲಿ ಸ್ಥಿತರಾಗಿ ಇರುವಂತಹ ಮಕ್ಕಳು ಯಾವುದೇ ರೀತಿ ಅಭಿಮಾನದಲ್ಲಿ ಬರಬೇಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕಂದರೆ ಈಗ ಜ್ಞಾನಯುಕ್ತ ಆಗಿದ್ದೀವಿ ಅಂದರೆ, ಜ್ಞಾನವನ್ನು ನೀಟಾಗಿ ತಿಳ್ಕೊಂಡಿದ್ದೀವಿ ಅಂದರೆ ನಮ್ಮ ಬುದ್ಧಿಯಲ್ಲಿ ಯಾವುದೇ ರೀತಿ ಅಭಿಮಾನ ಇರೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಯಾವತ್ತೂ ಅಭಿಮಾನದಲ್ಲಿ ಅಥವಾ ಅಹಂಕಾರದಲ್ಲಿ ಬರಬೇಡಿ. ತಂದೆ ಎಷ್ಟು ನಮ್ಮಲ್ಲಿ ಪರಿವರ್ತನೆ ತಗೊಂಬರ್ತಾರೆ, ಎಷ್ಟು ನಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡ್ತಾರೆ. ಕೊನೆಗೆ ಅವ್ರೇನು ಹೇಳ್ತಾರೆ, ಮಕ್ಕಳೇ ನಮಸ್ತೆ ಅಂತ ನಮಸ್ತೆ ಮಾಡ್ತಾರೆ. ಅಷ್ಟು ನಿರಹಂಕಾರಿ ತಂದೆ ನಮಗೆ ಸಿಕ್ಕಿರಬೇಕಾದ್ರೆ ನಾವು ಮಕ್ಕಳು ಸಹ ನಿರಹಂಕಾರಿಯಾಗಿ ಇರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಪ್ರಶ್ನೆ ಆಗಿದೆ, ಸೇವೆ ಮಾಡುತ್ತಿದ್ದರೂ ಸಹ ಕೆಲವು ಮಕ್ಕಳು ಮಕ್ಕಳಿಗಿಂತಲೂ ಚಿಕ್ಕ ಮಕ್ಕಳಾಗಿದ್ದಾರೆ, ಹೇಗೆ? ಅಂದರೆ ಕೆಲವೊಂದು ಮಕ್ಕಳು ಮನಸ ವಾಚ ಕರ್ಮಣ ಮೂರಲ್ಲೂ ಸಹ ಸೇವೆ ಮಾಡ್ತಾ ಇರ್ತಾರೆ, ಸ್ಥೂಲ ಕರ್ಮ ಮಾಡ್ತಾ ಇರ್ತಾರೆ. ಆದರೆ ಅಂತಹ ಮಕ್ಕಳಲ್ಲಿಯೂ ಸಹ ಕೆಲವೊಂದು ಮಕ್ಕಳು ಚಿಕ್ಕ ಮಕ್ಕಳಾಗಿಕ್ಕಿಂತ ಚಿಕ್ಕ ಮಕ್ಕಳಾಗಿ ಇರ್ತಾರೆ. ಅದು ಹೇಗೆ ಅಂತ ಇವತ್ತಿನ ಪ್ರಶ್ನೆ ಆಗಿದೆ. ಉತ್ತರ, ಕೆಲವು ಮಕ್ಕಳು ಏನು ಮಾಡ್ತಾರೆ ಅಂದರೆ, ಸರ್ವೀಸ್ ಮಾಡ್ತಾ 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 ಅನ್ಯರಿಗೆ ಜ್ಞಾನವನ್ನು ತಿಳಿಸ್ತಾ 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 ತಂದೆನ ನೆನಪು ಮಾಡೋದೇ ಮರ್ತೋಗ್ಬಿಡ್ತಾರೆ. ಅವರು ತಂದೆನ ನೆನಪೇ ಮಾಡೋದಿಲ್ಲ. ಅದರಿಂದ ಏನಾಗುತ್ತೆ, ಅವ್ರಿಗೆ ಹೇಗೆ ತಂದೆನ ನೆನಪು ಮಾಡಿಲ್ಲ ಅಂತ ಆಮೇಲೆ ಗೊತ್ತಾಗುತ್ತೆ. ಈಗ ಸೇವೆ ಮಾಡ್ತಾ ಇರ್ತಾರೆ, ಈಗ ಸ್ಥೂಲ ಸೇವೆ ಇರ್ಬೋದು ಅಥವಾ ಜ್ಞಾನ ತಿಳಿಸೋದಿರ್ಬೋದು. ಆವಾಗ ಏನಂದರೆ, ನಾವು ತಂದೆಯನ್ನು ನೆನಪು ಮಾಡಿ ತಂದೆಯ ಶಕ್ತಿ ಅನುಭವ ಮಾಡಿ ಆ ಸೇವೆ ಆಗ್ತಾ ಇದೆ ಅಂದರೆ ಅದು ಏನಾಗ್ತಿದೆ, ಸಂಪಾದನೆ ಆಗ್ತಾ ಇದೆ. ಇಲ್ಲ ನಾನು ತಂದೆನ ಮರ್ತೋಗ್ಬಿಟ್ಟಿದ್ದೀನಿ, ಹಾಗೆ ಸೇವೆ ಮಾಡ್ತಾ ಇದ್ದೀನಿ ಅಂದರೆ ಅಲ್ಲಿ ಏನಾಗುತ್ತೆ, ನಾನು ನನ್ನದು ಅನ್ನೋದು ಬಂದ್ಬಿಡುತ್ತೆ, ಅಲ್ಲಿ ಅಭಿಮಾನ ಬಂದ್ಬಿಡುತ್ತೆ. ಜೊತೆಗೆ ಅದು ಸಂಪಾದನೆಯೂ ಸಹ ಆಗೋದಿಲ್ಲ. ಬಾಬಾ ಏನು ಹೇಳ್ತಿದ್ದಾರೆ ಅಂದರೆ, ಅನೇಕ ಮಕ್ಕಳು ಹೇಳ್ತಾರಂತೆ, ಏನಂತ, ಬಾಬಾ ನಾನು ನಿನ್ನ ಸೇವೆ ಮಾಡ್ತಾ ಮಾಡ್ತಾ ನಿನ್ನ ನೆನಪೇ ಮರ್ತೋಗ್ಬಿಡುತ್ತೆ ನನಗೆ. ಅದರಿಂದ ತಂದೆ ಏನು ಹೇಳ್ತಾರೆ ಅಂತ ಮಕ್ಳಿಗಂದರೆ, ಮಕ್ಕಳೇ ನೀವು ಚಿಕ್ಕ ಮಕ್ಕಳು ಅಂತ ತಂದೆ ಹೇಳ್ಬಿಡ್ತಾರೆ. ಮಕ್ಕಳಿಗಿಂತಲೂ ಚಿಕ್ಕ ಮಕ್ಕಳಾಗ್ಬಿಟ್ಟಿದ್ದೀರಾ ನೀವು ಮಕ್ಕಳು ಅಂತ. ಯಾಕೆ ಅಂದರೆ ಮಕ್ಕಳು ಯಾವತ್ತಾದರೂ ತಂದೆನ ಮರೀತಾರಾ? ಮರೆಯೋದಿಲ್ಲ ಅಲ್ವಾ? ಯಾಕೆ ಇದು ಹೆಂಗೆ ಹೇಳ್ತಿದ್ದಾನಂದರೆ, ಈಗ ಚಿಕ್ಕ ಮಕ್ಕಳು ಸಂಪಾದನೆ ಮಾಡ್ತಾರಾ? ಮಾಡೋದಿಲ್ಲ. ಏನು ಮಾಡ್ತಾರೆ? ಅಪ್ಪ ಅಮ್ಮ ಏನು ಸಂಪಾದನೆ ಮಾಡಿರ್ತಾರೆ ಅದನ್ನು ತಿಂದು ಬೆಳೆದು ಅವರು ಡಿಗ್ರಿ ಓದಿ ಎಲ್ಲ ಎಜುಕೇಷನ್ ಮುಗಿಸ್ಕೊಂಡು ಆಮೇಲೆ ಸಂಪಾದನೆಗಂತ ಇಳೀತಾರೆ. ಈಗ ಚಿಕ್ಕ ಮಕ್ಕಳು ಏನೂ ಸಂಪಾದನೆ ಮಾಡೋದಿಲ್ಲ. ಈಗ ನಾವು ಮಕ್ಕಳು ಏನಾದರೂ ಈಗ ತಂದೆಯ ಸೇವೆ ಮಾಡ್ತಾ ಇರಬೇಕಾದ್ರೆ ತಂದೆ ನೆನಪು ಮಾಡಿಲ್ಲ ಅಂದರೆ ಸಂಪಾದನೆ ಎಲ್ಲಿಂದ ಆಗುತ್ತೆ? ಅದು ನಾರ್ಮಲ್ ಕರ್ಮ ಆಗೋಗುತ್ತಲ್ವಾ? ಸುಕರ್ಮ ಯಾವಾಗ ಆಗುತ್ತು ಅಂದರೆ ಸಂಪಾದನೆ ಯಾವಾಗ ಆಗೋದು? ಯಾವಾಗ ಅಂದರೆ ಪರಮಾತ್ಮನ ಶಕ್ತಿ ನಮ್ಮ ಮುಖಾಂತರ ಫ್ಲೋ ಆಗ್ತಾ ಇರೋದು, ಅಥವಾ ನಮಗೆ ಆ ವೈಬ್ರೇಷನ್ ಫೀಲ್ ಆದಾಗ ಪ್ರತಿ ಕರ್ಮದಲ್ಲೂ ಅವಾಗೇನಾಗುತ್ತೆ? ಸಂಪಾದನೆ ಆಗುತ್ತೆ. ಇಲ್ಲಾಂದರೆ ಹೇಗೆ ಸಂಪಾದನೆ ಆಗುತ್ತೆ? ಸಂಪಾದನೆ ಆಗೋದಿಲ್ಲ ಅಲ್ವಾ? ಅದರಿಂದ ತಂದೆ ಏನು ಹೇಳ್ತಿದ್ದಾರಂದರೆ, ಯಾವ ತಂದೆ ನಿಮಗೆ ರಾಜಕುಮಾರ ರಾಜಕುಮಾರಿಯನ್ನಾಗಿ ಮಾಡ್ತಾ ಇದ್ದಾರೆ ಅಂಥ ತಂದೆನೇ ನೀವು ಹೆಂಗೆ ಮರ್ತೋಗ್ತೀರಾ? ಈಗ ಪುಟ್ಟ ಮಕ್ಕಳು ಏನು ಮಾಡ್ತಾರೆ, ಕೆಲವೊಂದು ಮಕ್ಕಳು ಇರ್ತಾರೆ ಹೆಂಗೆ ಅಂದರೆ ಅವ್ರ ಅಪ್ಪ ಅಮ್ಮ ಹತ್ರ ಬಿಟ್ಟು ಮತ್ತೆ ಬೇರೆಯವ್ರ ಹತ್ರ ಹೋಗೋದಿಲ್ಲ. ಅಂತಹ ಮಕ್ಕಳೇ ಅಷ್ಟು ನೆನಪು ಮಾಡ್ತಾರೆ, ಅಷ್ಟು ಅವ್ರ ಅಪ್ಪ ಅಮ್ಮ ಜೊತೆ ಇರ್ತಾರೆ, ಮರೆಯೋದಿಲ್ಲ. ನೀವು ಮಕ್ಳು ಯಾಕೆ ಹೆಂಗೆ ಮರ್ತೋಗ್ತೀರಾ? ನಾನು ಇಷ್ಟು ನಿಮಗೆ ಬೇಹದ್ದಿನ ಆಸ್ತಿಯನ್ನು ಕೊಡ್ತಾ ಇದ್ದೀನಿ, ನಿಮ್ಮನ್ನ ಯೋಗ್ಯರನ್ನಾಗಿ ಮಾಡ್ತಾ ಇದ್ದೀನಿ. ಈ ರೀತಿ ಪ್ರೀತಿಯಿಂದ ಮಾಡಬೇಕಾದ್ರೆ ನೀವು ಮಕ್ಕಳೇ ಅದು ಹೆಂಗೆ ನನ್ನನ್ನು ಮರ್ತೋಗ್ತೀರಾ? ಒಂದು ವೇಳೆ ಮರಿತೀರಾ ಅಂದರೆ ಆಸ್ತಿ ಹೆಂಗೆ ಸಿಗುತ್ತೆ ನಿಮಗೆ? ಈಗ ತಂದೆ ನೆನಪು ಮಾಡಿದ್ರೆ ಅಲ್ವಾ ನಿಮಗೆ ಆಸ್ತಿ ಸಿಗೋದು, ಇಲ್ಲಾಂದರೆ ಹೇಗೆ ಸಿಗುತ್ತೆ? ಅದನ್ನು ತಂದೆ ಕೇಳ್ತಾ ಇದ್ದಾರೆ. ನೀವು ಮಕ್ಕಳು ಕೈಗಳಿಂದ ಕೆಲಸ ಮಾಡ್ತಾ ಇದ್ರೂ ಸಹ ಬುದ್ಧಿ ಯಾವುದ್ರ ಕಡೆ ಇರಬೇಕು? ತಂದೆ ಕಡೆ ಇರಬೇಕು. ಜ್ಞಾನ ತಿಳಿಸ್ತಾ ಇದ್ರೂ ಸಹ ಬುದ್ಧಿ, ಮನಬುದ್ಧಿ ಯಾರ ಕಡೆ ಜೋಡಣೆ ಆಗಿರಬೇಕು? ತಂದೆ ಜೊತೆ ಜೋಡಣೆ ಆಗಿರಬೇಕು. ಏನೇ ಕರ್ಮ ಮಾಡ್ತಾ ಇದ್ರೂ ಸಹ ತಂದೆಯ ಜೊತೆ ಜೋಡಣೆ ಆಗಿರಬೇಕು ಅಂತ ತಂದೆ ಇವತ್ತು ತಿಳಿಸ್ತಾ ಇದ್ದಾರೆ. ಇಲ್ಲ ಅಂದರೆ ಆಸ್ತಿ ಹೇಗೆ ಪಡ್ಕೊತೀರಾ? ಈ ರೀತಿ ನೀವು ಮಾಡ್ತಾ ಇದ್ದರೆ ಆಸ್ತಿ ಪಡ್ಕೊಳ್ಳೋಕ್ಕೂ ಆಗೋದಿಲ್ಲ, ಜೊತೆಗೆ ಈಶ್ವರೀಯ ಜೀವನದಲ್ಲಿ ಸುಖನೂ ಸಹ ಇರೋದಿಲ್ಲ. ಈಗ ಪರಮಾತ್ಮನನ್ನ ಯಥಾರ್ಥವಾಗಿ ತಿಳ್ಕೊಂಡ್ರೆ ಮನಸ್ಸಿನಿಂದ ಖುಷಿ ಆಗ್ತಾ ಹೋಗುತ್ತೆ. ಈಗ ಈಚೆಗಡೆ ಇರೋರು ನಮ್ಮನ್ನ ಹೊಗಳಿ ಬೈಲಿ ಅದು ಅದ್ರ ಪ್ರಭಾವದಲ್ಲಿ ನಾವು ಬೀಳಬಾರ್ದು. ನಾವು ಏನೇ ಒಂದು ಕರ್ಮ ಮಾಡಿದಾಗ ಆ ಕರ್ಮದ ಫಲ ನಮಗೆ ಗೊತ್ತಾಗುತ್ತೆ. ಹೆಂಗೆ? ಈಗೇನೋ ಒಂದು ಸೇವೆ ಮಾಡಿರ್ತೀವಿ, ಪರಮಾತ್ಮನ ಜೊತೆ ಜೋಡಣೆ ಮಾಡಿಕೊಂಡು ನಿರಂತರ ಅವ್ರ ನೆನಪಲ್ಲಿದ್ದು ಆ ಸೇವೆಯನ್ನು ಮಾಡಿದಾಗ ಏನಾಗುತ್ತೆ, ಆ ಸೇವೆ ಮುಗ್ದ ನಂತರ ಮನಸ್ಸು ಹಗೂರವಾಗುತ್ತೆ, ಶಾಂತ ಆಗುತ್ತೆ. ಆವಾಗ ತಿಳ್ಕೊಬೇಕು ಏನಂತ, ಸಂಪಾದನೆ ಆಗಿದೆ, ಸೇವೆ ಕರೆಕ್ಟಾಗಿದೆ. ಆ ಟೈಮಲ್ಲಿ ಯಾರು ಬೈದ್ರೂ ಅಥವಾ ಏನೇ ಒಂದು ನೀನು ಸರಿ ಮಾಡಿಲ್ಲ ಅಂತ ಹೇಳಿದ್ರು ಸಹ, ಅಥವಾ ನೀನು ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ರು ಸಹ ಅದ್ರ ಪ್ರಭಾವದಲ್ಲಿ ಬರಬಾರ್ದು. ಅದರ ಆಧಾರದ ಮೇಲೆ ನಿಮ್ಮ ಸೇವೆ ಚೆನ್ನಾಗಾಗಿದೆ ಅಥವಾ ಚೆನ್ನಾಗಾಗಿಲ್ಲ ಅಂತ ನಾವು ಡಿಸೈಡ್ ಮಾಡಬಾರ್ದು. ಯಾವುದ್ರ ಮೇಲೆ ಈಚೆಗಡೆಯವರು ಏನು ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ ಅಂತಾರೆ, ಅವೆರಡರ ಆಧಾರದ ಮೇಲೂ ನಾವು ನಮ್ಮ ಸೇವೆ ಯಥಾರ್ಥವಾಗಿದೆ ಅಂತ ಡಿಸೈಡ್ ಮಾಡಬಾರ್ದು. ಯಾವುದ್ರ ಮೇಲೆ ನಾವು ಡಿಸಿಷನ್ ತೊಗೊಬೇಕು? ನಾವು ಯಾವುದೇ ಒಂದು ಸೇವೆ ಮಾಡಿದ ನಂತರ ನಮ್ಮ ಮನಸ್ಸು ಹಗುರವಾಗಿದೆಯಾ, ಶಾಂತವಾಗಿದೆಯಾ, ಆವಾಗ ನಾವು ನಿರ್ಧಾರ ಮಾಡಬೇಕು. ಎಸ್, ಬಾಬಾ ಯೂಸ್ ಮಾಡಿದ್ದಾರೆ ನನ್ನನ್ನು, ಈ ಸೇವೆ ಸಕ್ಸಸ್ ಆಗಿದೆ ಅಂತ ಅದು ಹಾಗೆ ಡಿಸೈಡ್ ಮಾಡಬೇಕಾಗುತ್ತೆ. ಸ್ಥೂಲ ವ್ಯಕ್ತಿಗಳಿಂದ ದಯವಿಟ್ಟು ನಮ್ಮ ಸೇವೆಯ ಏನು ಹೇಗಾಗಿದೆ ಅಂತ ದಯವಿಟ್ಟು ನಿರ್ಧಾರ ಮಾಡಬಾರ್ದು. ಯಾಕೆ ಅಂದರೆ ಅವರು ಕೆಲವೊಬ್ಬರು ಅವರವರ ಮನಸ್ಥಿತಿ ಮೇಲೆ ಹೇಳಿರ್ತಾರೆ, ಆದರೆ ನಮಗೆ ಗೊತ್ತಿರುತ್ತೆ ನಮ್ಮ ಮನಸ್ಥಿತಿ ಹೇಗಿದೆ ಅಂತ, ಅದು ನಿಜಾನ ಸುಳ್ಳ ಅಂತ ಗೊತ್ತಾಗುತ್ತೆ. ಅದರಿಂದ ನಮಗೆ ಬೇರೆಯವ್ರದ್ದು ಬೇಡ. ಪ್ರತಿ ಕರ್ಮ ಆದಮೇಲೆ ನನ್ನ ಮನಸ್ಸು ಹಗುರ ಆಗ್ತಿದೆಯಾ, ನಾನು ಶಾಂತ ಆಗಿದ್ದೀನಾ, ನನ್ನಲ್ಲಿ ದಿವ್ಯತೆಯ ಜಾಗೃತತೆ ಆಗಿದೆಯಾ, ಅದಷ್ಟೇ ನಾವು ಚೆಕ್ ಮಾಡಿ ಓಕೆ ಸೇವೆ ಸಕ್ಸಸ್ಫುಲ್ ಆಗಿದೆ ಅಂತ ನಾವು ಡಿಸಿಷನ್ ಮಾಡಬೇಕಾಗುತ್ತೆ. ಇಂದಿನ ಧಾರಣೆಯ ಪಾಯಿಂಟ್ಸ್ ಆಗಿದೆ. ಗುರಿ ಧ್ಯೇಯವನ್ನು ಸಮ್ಮುಖದಲ್ಲಿಟ್ಕೊಂಡು ಖುಷಿಯಾಗಿರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ಗುರಿ ಏನು? ಲಕ್ಷ್ಮೀನಾರಾಯಣ ಆಗೋದು ಒಂದು. ಆದರೆ ಲಕ್ಷ್ಮೀನಾರಾಯಣ ಆಗೋದಕ್ಕೆ ಈ ಏನು ಪುರುಷಾರ್ಥ ಮಾಡಬೇಕು ಅನ್ನೋದ್ರ ಕಡೆ ಗಮನ ಇರಬೇಕು. ಈಗ ನನ್ನ ಗುರಿ ಏನು? ಪರಮಾತ್ಮ ನನ್ನ ತನ್ನ ಕಾರ್ಯದಲ್ಲಿ ಉಪಯೋಗ ಮಾಡಬೇಕು, ಅದ್ರ ರಿಟರ್ನ್ ನನಗೇನು ಬೇಡ. ತಂದೆ ನನ್ನನ್ನು ನಿರಂತರವಾಗಿ ತನ್ನ ಸೇವೆಯಲ್ಲಿ ಉಪಯೋಗ ಮಾಡಬೇಕು, ಇದಿಷ್ಟೇ ಗುರಿ. ಆದರೆ ಆ ಗುರಿಯನ್ನು ನಾವು ತಲುಪಬೇಕು ಅಂದರೆ ನಿರಂತರ ತಂದೆ ನಮ್ಮನ್ನು ಯೂಸ್ ಮಾಡ್ತಾ ಮಾಡ್ತಾ ನಮ್ಮಲ್ಲಿರುವಂತಹ ಏನು ವಿಕಾರಿತನ ಇದೆ ಅದು ಕಮ್ಮಿ ಆಗ್ತಾ ಇರೋದು ಗೊತ್ತಾಗಬೇಕು, ಹಗುರತೆ ಗೊತ್ತಾಗ್ತಾ ಹೋಗಬೇಕು, ನನ್ನಲ್ಲಿ ಆಗ್ತಾ ಇರುವಂಥ ಪರಿವರ್ತನೆ ಗೊತ್ತಾಗ್ತಾ ಹೋಗಬೇಕು. ಈಗ ಆ ರೀತಿ ಆಗಬೇಕಾದ್ರೆ ನಾನು ಏನು ಮಾಡಬೇಕು ಅದ್ರ ಕಡೆ ಈಗ ಗಮನವನ್ನು ಕೊಡಬೇಕಾಗಿದೆ. ಎಂದೂ ಸಹ ನಾವು ಶಾಖೆಯಲ್ಲಿ ಬರೋದು ಅಥವಾ ನಾವು ಏರುಪೇರಲ್ಲಿ ಬರೋದು ಅಥವಾ ತಬ್ಬಿಬ್ಬಾಗೋದು, ಎಲ್ಲರೂ ರಾಜ ಆಗೋದಕ್ಕೆ ಸಾಧ್ಯನಾ, ಈ ರೀತಿ ಎಲ್ಲ ವ್ಯರ್ಥ ಸಂಕಲ್ಪಗಳು ಬರಬಾರ್ದು ಅಂತ ತಂದೆ ಹೇಳ್ತಿದ್ದಾರೆ. ಪುರುಷಾರ್ಥ ಮಾಡಿದ್ರಂದರೆ ಅದಕ್ಕೆ ತಕ್ಕಂತೆ ಪದವಿ ಸಿಕ್ಕೇ ಸಿಗುತ್ತೆ. ನೀವು ಪುರುಷಾರ್ಥ ಮಾಡಿದ್ರಂದರೆ ಮಕ್ಕಳು ಶ್ರೇಷ್ಠ ಪದವಿಯನ್ನು ಪಡ್ಕೊಂಡೇ ಪಡ್ಕೊತೀರಾ. ಈಗ ಪುರುಷಾರ್ಥ ಮಾಡಿಲ್ಲ ಅಂದರೆ ಶ್ರೇಷ್ಠ ಪದವಿ ಸಿಗೋದಿಲ್ಲ. ಅಂದರೆ ತಂದೆ ಏನೇ ಆಸ್ತಿಯನ್ನು ಕೊಡ್ಬೋದು, ಆದರೆ ಅದನ್ನು ಕೊಡಬೇಕಂದ್ರೆ ನಾವು ಆ ಕರ್ಮವನ್ನು ಮಾಡಬೇಕು. ಯಾವ ಕರ್ಮ? ಈಗ ತಂದೆನ ನಿರಂತರ ನೆನಪು ಮಾಡಿ ಅವರ ಅನುಭವ ಮಾಡೋದು ಸಹ ಕರ್ಮನೇ. ಯಾಕಂದರೆ ಮನಸ್ಸನ್ನು ಉಪಯೋಗ ಮಾಡ್ತಾ ಇದ್ದೀವಿ, ಬುದ್ಧಿ ಮುಖಾಂತರ ಅನುಭವ ಮಾಡ್ತಾ ಇದ್ದೀವಿ ಅಂದಮೇಲೆ ಆ ಥರ ಕರ್ಮ ಆಗಿದೆ. ಅದ್ರ ಕರ್ಮದ ಫಲ ಏನಿರುತ್ತೆ? ನಮ್ಮಲ್ಲಿ ಶಾಂತಿಯಾಗಿರುತ್ತೆ, ಹಗುರತೆ ಇರುತ್ತೆ, ಇವೆಲ್ಲ ಆಗುತ್ತೆ. ಅಂದಮೇಲೆ ತಂದೆ ಏನು ಹೇಳ್ತಿದ್ದಾರೆ ಅಂದರೆ ನಿಮಗೆ ಆಸ್ತಿ ಸಿಗುತ್ತೆ, ಆದರೆ ನೀವು ಪುರುಷಾರ್ಥ ಮಾಡಿ ಮಾಡಿ ಶ್ರೇಷ್ಠ ಪದವಿಯನ್ನು ಪಡ್ಕೊಳ್ಳಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ.
ಈಗ ಲೌಕಿಕದಲ್ಲೂ ಅಷ್ಟೇ ಅಲ್ವಾ, ಹಣ ಸಂಪಾದನೆ ಆಗಬೇಕಂದ್ರೆ ಅಥವಾ ಏನಾದರೂ ಒಂದು ಪಡ್ಕೊಬೇಕಂದ್ರೆ ನಾವು ಏನೋ ಒಂದು ಕೆಲಸ ಮಾಡಬೇಕು, ಆವಾಗಲೇ ಏನಾಗುತ್ತೆ ಅದ್ರ ಫಲ ನಮಗೆ ಸಿಗುವಂಥದ್ದು. ಎಲ್ಲೇ ಆಗಲಿ ನಾವೇನೇ ಒಂದು ಪಡ್ಕೊಬೇಕಾದ್ರೆ ನಾವು ಆ ಕರ್ಮವನ್ನು ಮಾಡಬೇಕಾಗತ್ತೆ, ಕರ್ಮ ಮಾಡಿ ಅದನ್ನು ಪಡ್ಕೊಬೇಕಾಗತ್ತೆ. ಇಲ್ಲ ನಾನು ಆರಾಮಾಗಿ ಕೂತ್ಕೊತೀನಿ ಅದಾಗೆ ಆಗಲಿ ಅಂದರೆ ಆಗೋದಿಲ್ಲ. ಮತ್ತು ಎರಡನೇ ಪಾಯಿಂಟ್ ಹೇಳ್ತಿದ್ದಾರೆ, ಅತಿ ಪ್ರೀತಿಯ ತಂದೆಯನ್ನು ನಾವು ಮಕ್ಕಳು ತುಂಬ ಪ್ರೀತಿಯಿಂದ ನೆನಪು ಮಾಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ನಾವು ಚಿಕ್ಕ ಮಕ್ಕಳಾಗಬಾರ್ದು, ಅಂದರೆ ಹೆಂಗಂದರೆ ಹಂಗೆ ಆಗಬಾರ್ದು, ತಂದೆನ ನಿರಂತರ ನೆನಪಲ್ಲಿ ಇಟ್ಕೊಬೇಕು, ಅವ್ರನ್ನ ಮರಿಬಾರ್ದು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮುಂಜಾನೆ ಎದ್ದು ಆ ಸಮಯ ತುಂಬ ಚೆನ್ನಾಗಿರುತ್ತೆ, ಆರಾಮಾಗಿ ಶಾಂತಿಯಲ್ಲಿ ಕೂತ್ಕೊಬೋದು, ಎಲ್ಲರೂ ಮಲಗಿರ್ತಾರೆ. ಇನ್ನೊಂದೇನೆಂದರೆ ಆ ಟೈಮಲ್ಲಿ ವೈಬ್ರೇಷನ್ನು ಸಹ ಶಾಂತವಾಗಿರುತ್ತೆ. ಆ ಟೈಮಲ್ಲಿ ಕೂತ್ಕೊಂಡು ನೀವು ಮಕ್ಕಳು ನೆನಪು ಮಾಡಿ, ಪ್ರೀತಿಯ ತಂದೆನ ಪ್ರೀತಿಯಿಂದ ನೆನಪು ಮಾಡಿ ಅನುಭವವನ್ನು ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ವರದಾನ ಆಗಿದೆ, ಯಜ್ಞ ಸೇವೆಯ ಮೂಲಕ ಸರ್ವ ಪ್ರಾಪ್ತಿಗಳ ಪ್ರಸಾದವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಆಲ್ರೌಂಡರ್ ಸೇವಾಧಾರಿ ಭವ ಅಂತ ಹೇಳ್ತಿದ್ದಾರೆ. ಯಜ್ಞದ ಸೇವೆಯ ಮೂಲಕ ಅಂದರೆ ತಂದೆಯ ಏನು ಯಜ್ಞವನ್ನು ರುದ್ರಜ್ಞಾನ ಯಜ್ಞವನ್ನು ರಚನೆ ಮಾಡಿದರೆ ಆ ರಚನೆ ಮಾಡಿರುವುದರಲ್ಲಿ ನಾವು ಸೇವೆ ಮಾಡುವಂತಹ ಮೂಲಕ ನಾವು ಸರ್ವ ಪ್ರಾಪ್ತಿಗಳ ಪ್ರಸಾದವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಆಲ್ರೌಂಡರ್ ಸೇವಾಧಾರಿಗಳು ಆಗಿ, ಅಂದರೆ ಬರೀ ನಾನು ಸ್ಥೂಲ ಹೇಳ್ತೀನಿ, ಬರೀ ಜ್ಞಾನ ಹೇಳ್ತೀನಿ ಅಂತಲ್ಲ, ಯಾವ ಯಾವ ಟೈಮಿಗೆ ಏನೇನು ರಿಕ್ವೈರ್ಮೆಂಟ್ ಇದೆ ಎಲ್ಲ ಟಕ್ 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 ಅಂತ ನಮ್ಮನ್ನು ನಾವು ಏನು ಮಾಡಬೇಕು, ಸೆಟ್ ಮಾಡ್ಕೊಂಬಿಡ್ಬೇಕು. ಈಗ ಜ್ಞಾನ ಹೇಳೋಕ್ಕೆ ಹಾಂ ಓಕೆ, ಈಗ ಕಸ ಗುಡ್ಸೋಕ್ಕೆ ಓಕೆ, ಈಗ ಮನಸ ಸೇವೆ ಹೇಳ್ತಿದ್ದೆ ಓಕೆ, ಈಗ ಜ್ಞಾನ ತಿಳಿಸ್ಬೇಕಾದ್ರೆ ಓಕೆ, ಈ ರೀತಿ ಏನು ಆಲ್ರೌಂಡರ್ ಸೇವಾಧಾರಿ ಆಗಬೇಕು. ಅಥವಾ ಏನು ಕೆಲಸ ಇಲ್ವಾ ಮನಸ ಸೇವೆ ಅಷ್ಟೇ. ಈ ರೀತಿ ಆಲ್ರೌಂಡರ್ ಸೇವಾಧಾರಿಗಳು ನಿಮ್ಮ ಮಕ್ಕಳು ಆಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಏನೇ ಸೇವೆ ಮಾಡಿದ್ರು ಒಂದು ಕಂಡೀಷನ್ ಏನು, ನಿರಂತರ ಮನಸ್ಸಿನಲ್ಲಿ ಪರಮಾತ್ಮನನ್ನು ಇರಿಸಿ ಪರಮಾತ್ಮನನ್ನು ಅನುಭವ ಮಾಡ್ತಾ ಪ್ರತಿ ಕರ್ಮವನ್ನು ಮಾಡುವಂಥದ್ದು ಅಷ್ಟೇ. ಪರಮಾತ್ಮ ಏನು ಹೇಳ್ತಾರೆ ಅಂದರೆ, ಈ ಸಂಗಮಯುಗದಲ್ಲಿ ನಮಗೆ ಆಲ್ರೌಂಡರ್ ಸೇವೆ ಚಾನ್ಸ್ ಸಿಕ್ಕಿದೆ ಅಂದರೆ ಇದು ಸಹ ಡ್ರಾಮಾದಲ್ಲಿ ಒಂದು ಲಿಫ್ಟ್ ಆಗಿದೆ. ಯಾರು ತಂದೆಯ ಪ್ರೀತಿಯಿಂದ ಅಂದರೆ ತಂದೆ ಯಜ್ಞದಲ್ಲಿ ಪ್ರೀತಿಯಿಂದ ಎಲ್ಲ ರೀತಿಯಾದಂಥ ಸೇವೆಯನ್ನು ಮಾಡ್ತಾರೆ ಅವ್ರಿಗೆಲ್ಲ ಪ್ರಾಪ್ತಿಗಳು ಆಗುತ್ತೆ. ಏನು ಪ್ರಾಪ್ತಿ ಆಗುತ್ತೆ? ಸುಖ, ಶಾಂತಿ, ಆನಂದ, ನೆಮ್ಮದಿ, ಪ್ರೀತಿ, ಸಂತೋಷ, ಪವಿತ್ರತೆ, ಜ್ಞಾನ ಇವೆಲ್ಲ ಏನಾಗುತ್ತೆ, ಎಲ್ಲ ಖಜಾನೆಗಳು ಸಹ ಸಿಗ್ತಾ ಹೋಗುತ್ತೆ. ಸಮಯವೂ ಸಹ ಸಫಲ ಮಾಡ್ಕೊತಾರೆ, ಶ್ವಾಸನೂ ಸಹ ಸಫಲ ಮಾಡ್ಕೊತಾರೆ, ಸಂಕಲ್ಪಗಳು ಸಹ ಪ್ಯೂರ್ ಆಗ್ತಾ ಹೋಗುತ್ತೆ, ಅವರಲ್ಲಿ ಆ ಶಕ್ತಿಗಳ ಅರಿವಿಕೆ ಗೊತ್ತಾಗ್ತಾ ಹೋಗುತ್ತೆ, ಎಲ್ಲವನ್ನು ಸಹ ಮಕ್ಕಳು ಪ್ರಾಪ್ತಿ ಮಾಡ್ಕೊಂಡ್ಬಿಡ್ತಾರೆ. ಅವರು ನಿರ್ವಿಘ್ನರಾಗಿರ್ತಾರೆ, ಯಾವುದೇ ರೀತಿ ವಿಘ್ನವನ್ನು ಹಾಕುವಂತಹ ಮಕ್ಕಳು ಆಗಿರಲ್ಲ.
ನಿನ್ನ ವಿಘ್ನ ಬಂತಂದರೆ ಅದನ್ನು ಹೇಗೆ ಈಚೆ ಬರ್ಬೋದು ಅಂತ ತಂದೆ ಹತ್ರ ಮಾತಾಡಿ ಅದರಿಂದ ಈಚೆ ಬಂದುಬಿಡ್ತಾರೆ. ಒಂದು ಸತಿ ಸೇವೆ ಮಾಡಿದ್ರೆ 1000 ಬಾರಿ ಸೇವೆಯ ಫಲ ಪ್ರಾಪ್ತಿಯಾಗಿರೋ ಥರ ಇರುತ್ತೆ. ಸದಾ ಸ್ಥೂಲ ಮತ್ತು ಸೂಕ್ಷ್ಮದಲ್ಲಿ ಅವರು ಚೆಕಿಂಗ್ ಮಾಡ್ತಾ ಇರ್ತಾರೆ. ಅಂದರೆ ಏನು, ನಾವೇನೇ ಕರ್ಮ ಮಾಡಬೇಕಾದ್ರೂ ನಮ್ಮ ಸೂಕ್ಷ್ಮದಲ್ಲಿ ನಮ್ಮ ಮನಸ್ಥಿತಿ ಹೇಗಿದೆ, ಅದರ ಆಧಾರದ ಮೇಲೆ ಏನಾಗುತ್ತೆ, ನಮ್ಮ ಸ್ಥಿತಿ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲ ನಾನು ಈಚೆ ಕಡೆ ಚೆನ್ನಾಗಿ ಜ್ಞಾನ ಹೇಳ್ತೀನಿ, ಒಳಗಡೆ ತಾಂಡವ ಆಡ್ತಾ ಇರುತ್ತೆ, ಕೋಪನೋ ದುಃಖನೋ ಬೇಜಾರೋ ಆ ಥರ ಏನೋ ಒಂದು ತಾಂಡವ ಆಡ್ತಾ ಇರುತ್ತೆ. ಅದರಿಂದ ಏನೇ ಪರಿವರ್ತನೆ ಆದರೂ ಅದು ಮೊದಲು ನನಗೆ ಗೊತ್ತಾಗಬೇಕು, ಒಳಗಿಂದ ಗೊತ್ತಾಗಬೇಕು. ಯಾರಿಗೂ ಗೊತ್ತಾಗಿಲ್ಲ ಅಂದರೂ ಅದು ನನಗೆ ಬೇಡ. ನನ್ನಲ್ಲಿ ಏನು ಪರಿವರ್ತನೆ ಆಗಿದೆ, ನನ್ನ ಒಳಗಡೆ ಏನು ಚೇಂಜಸ್ ಆಗಿದೆ, ನನ್ನ ಮನಸ್ಸು ಎಷ್ಟು ಶಾಂತವಾಗಿದೆ, ಇದಿಷ್ಟೇ ನಮ್ಮ ಗಮನ ಇರಬೇಕು. ಮತ್ತು ಎಲ್ಲರನ್ನೂ ಸಹ ಸಂತುಷ್ಟಗೊಳಿಸುವಂಥದ್ದು ಸೇವೆ ತುಂಬ ಒಳ್ಳೆಯ ಸೇವೆ ಅಲ್ವಾ? ಇದೆಲ್ಲದಕ್ಕಿಂತ ದೊಡ್ಡ ಸೇವೆ ಆಗಿದೆ. ಅಂದರೆ ಸಂತುಷ್ಟತೆಗೊಳಿಸೋದು ಅಂದರೆ ಏನು, ಪರಮಾತ್ಮನ ಶಕ್ತಿಗಳು ಅವರಿಗೆ ತಲುಪಿ ಅವರು ಶಾಂತ ಆಗುವಂಥದ್ದು, ಅವರಲ್ಲಿ ಆ ದಿವ್ಯತೆ ಜಾಗೃತ ಆಗಿ ಪರಮಾತ್ಮನನ್ನು ಅನುಭವ ಮಾಡುವಂಥದ್ದು, ಈ ರೀತಿ ಹೋಗಿ ತಲುಪುವಂಥದ್ದು. ಅಂದರೆ ಅದು ಲೌಕಿಕ ಇರಲಿ ಅಲೌಕಿಕ ಇರಲಿ ಎಲ್ರಿಗೂ ಸಹ ಪರಮಾತ್ಮನ ಶಕ್ತಿ ಹೋಗಿ ತಲುಪುವಂಥದ್ದು, ಇದು ಸೂಕ್ಷ್ಮದಲ್ಲಿ ಆಗುವಂಥದ್ದು. ಇದು ಬರೀ ಬಾಬನಿಗೆ ನಿಮಗೆ ಮಾತ್ರ ಗೊತ್ತಾಗುತ್ತೆ, ಆದರೆ ಯಾರಿಗೋಗಿ ತಲುಪುತ್ತೆ ಅದು ನಿಮಗೂ ಗೊತ್ತಾಗಿರೋದಿಲ್ಲ. ಬಾಬನಿಗೆ ಗೊತ್ತು, ಡ್ರಾಮಾಗೆ ಗೊತ್ತು. ಅದರಿಂದ ನಮ್ಮ ಮನಸ್ಸನ್ನು ಕೊಟ್ಟದ್ದಷ್ಟೇ ಕೆಲಸ, ಮಿಕ್ಕಿದ್ದು ಸೇವೆ ಪರಮಾತ್ಮ ಮಾಡ್ತಾರೆ. ಅತಿಥಿ ಸತ್ಕಾರ ಮಾಡೋದು ತುಂಬ ದೊಡ್ಡ ಸೇವೆ ಅಲ್ವಾ? ಇದೆಲ್ಲದಕ್ಕಿಂತ ದೊಡ್ಡ ಭಾಗ್ಯ ಆಗಿದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈ ಸಂಗಮ ಯುಗದ ಭಾಗ್ಯ ಏನಿದೆ ಎಲ್ಲದಕ್ಕಿಂತ ದೊಡ್ಡ ಭಾಗ್ಯ ಆಗಿದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಸ್ಲೋಗನ್ ಆಗಿದೆ, ಸ್ವಮಾನದಲ್ಲಿ ಸ್ಥಿತರಾಗಿ ಆಗ ಅನೇಕ ಪ್ರಕಾರದ ಅಭಿಮಾನ ಸ್ವತಃವಾಗಿ ಸಮಾಪ್ತಿಯಾಗಿ ಬಿಡುವುದು ಅಂತ ಹೇಳ್ತಿದ್ದಾರೆ. ಅಂದರೆ ಈಗ ಸ್ವಮಾನ ಅಂದರೆ ಏನು, ನನ್ನ ಆತ್ಮನ ಮಾನದಲ್ಲಿ ಅಂದರೆ ನನ್ನ ಆತ್ಮನಲ್ಲಿರುವಂತಹ ಒರಿಜಿನಲ್ ಗುಣ ಯಾವುದು ಶಾಂತಿ ಇದೆ, ಆ ಶಾಂತಿಯಲ್ಲಿ ಸ್ಥಿತ ಆಗಿರುವಂಥದ್ದು. ಶಾಂತಿಯಲ್ಲಿ ಸ್ಥಿತರಾದಾಗ ಏನಾಗುತ್ತೆ, ಅನೇಕ ಪ್ರಕಾರದ ನಾನು ನನ್ನದು ಅನ್ನುವಂಥದ್ದು ಸ್ವತಃವಾಗಿ ಸಮಾಪ್ತಿ ಆಗಿಬಿಡುತ್ತೆ. ಈಗ ನಾನು ಒರಿಜಿನಲಿ ಆತ್ಮ ಅನ್ನುವಂಥ ಸ್ಮೃತಿ ಇದ್ದಾಗ ಏನಾಗುತ್ತೆ, ಅದರಲ್ಲಿ ಸ್ಥಿತ ಆದಾಗ ಏನಾಗುತ್ತೆ, ನಾವು ಅದರ ನಶೆಯಲ್ಲೇ ಇರ್ತೀವಿ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಆ ರೀತಿ ಆದಾಗ ಅನೇಕ ಪ್ರಕಾರದ ಅಭಿಮಾನಗಳೇನಿರುತ್ತೆ ಅದು ಸ್ವತಃವಾಗಿ ಹೊಟ್ಟೋಗುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಅವ್ಯಕ್ತ ಇಶಾರೆ ಆಗಿದೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಬಾಬಾ ಏನು ಹೇಳ್ತಿದ್ದಾರೆ ಇಲ್ಲಿ ಅಂದರೆ, ಈಗ ಲೌಕಿಕದಲ್ಲೂ ನೋಡಿ, ಯಾವುದಾದ್ರೂ ಒಂದು ವ್ಯಕ್ತಿಗಳು ಏನಾದರೂ ಒಂದು ಸಾಧನೆ ಮಾಡಿದಾಗ ಅವರು ಹೇಗೆ ಅವರ ಜೀವನವನ್ನು ನಡೆಸಿರ್ತಾರೆ ಅಂದರೆ, ಚಿಕ್ಕ ಚಿಕ್ಕ ಮಾತುಗಳಲ್ಲಿ ಅವರು ಬರೋದಿಲ್ಲ, ಚಿಕ್ಕ ಚಿಕ್ಕ ವಸ್ತುಗಳಲ್ಲಿ ಅವರು ಬುದ್ಧಿಯನ್ನು ಜೋಡಿಸೋದಿಲ್ಲ, ಸಮಯವನ್ನು ಯಾವುದ್ಯಾವುದು ವ್ಯರ್ಥ ಆಗುತ್ತೆ ಅದ್ರ ಕಡೆ ಅವರು ಕೊಡೋದಿಲ್ಲ. ನೋಡ್ತಾ ಇದ್ರೂ ಸಹ ನೋಡದೇ ಇರೋ ರೀತಿ ಇರ್ತಾರೆ, ಕೇಳ್ತಾ ಇದ್ರೂ ಸಹ ಕೇಳದೇ ಇರೋ ರೀತಿ ಇರುತ್ತೆ. ಅವ್ರ ಗುರಿ ಕಡೆ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಅವ್ರಿಗೆ ಇರುತ್ತೆ. ಅದೇ ಥರ ನಾವು ಆತ್ಮಿಕ ಘನತೆಯಲ್ಲಿರುವಂತಹ ಮಕ್ಕಳು ಯಾವತ್ತೂ ಸಹ ಆತ್ಮದ ಚಿಕ್ಕ ಚಿಕ್ಕ ಮಾತುಗಳಲ್ಲಿ ಅಥವಾ ವ್ಯರ್ಥ ಮಾತುಗಳಲ್ಲಿ ಅಥವಾ ಯಾವುದು ಆತ್ಮಿಕ ಗೌರವಕ್ಕೆ ವಿರುದ್ಧವಾಗಿರೋದಿರುತ್ತೆ ಅಂತಹ ಮಾತಿನಲ್ಲಿ ನಮ್ಮ ಬುದ್ಧಿಯನ್ನು ಅಥವಾ ನಮ್ಮ ಸಮಯವನ್ನು ಕೊಡೋದಿಲ್ಲ. ಆತ್ಮಿಕ ಘನತೆಯಲ್ಲಿರುವಂತಹ ಆತ್ಮರ ಮುಖದಲ್ಲಿ ಯಾವತ್ತೂ ಸಹ ವ್ಯರ್ಥ ಆಗಲಿ ಅಥವಾ ಸಾಧಾರಣ ಮಾತುಗಳಾಗಿ ಬರೋದಕ್ಕೆ ಸಾಧ್ಯ ಇಲ್ಲ. ಈಗ ನೀವು ಮಕ್ಕಳು ಚೆಕ್ ಮಾಡ್ಕೊಳ್ಳಿ, ನಾನು ಆ ಘನತೆಯಲ್ಲಿ ಇದ್ದೀನಾ ಇಲ್ವಾ, ನನ್ನಲ್ಲಿ ಪರಿವರ್ತನೆ ಮಾಡ್ಕೊಬೇಕಾ, ಇವೆಲ್ಲ ಏನು ಮಾಡಬೇಕು, ಚೆಕ್ ಮಾಡಬೇಕು. ಚೆಕ್ ಮಾಡಿ ಆ ಆತ್ಮಿಕ ಘನತೆಯಲ್ಲಿ ನೀವು ಮಕ್ಕಳು ಇರಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ. ನಾನು ಆತ್ಮ ಕರ್ಮೇಂದ್ರಿಯಗಳ ಮಾಲೀಕ, ಸಂಗಮ ಯುಗದಲ್ಲಿ ಅಂತಿಮ ಜನ್ಮದಲ್ಲಿ ಪಾತ್ರ ಮಾಡುವುದಕ್ಕಾಗಿ ಈ ಶರೀರವನ್ನು ಧಾರಣೆ ಮಾಡಿದ್ದೇನೆ. ಈ ಶರೀರದ ಭ್ರುಕುಟಿಯ ಮಧ್ಯದಲ್ಲಿ ಇರುವಂತಹ ನನ್ನ ಆತ್ಮ ಸಂಗಮಯುಗದ ಅತಿ ಅಮೂಲ್ಯ ಕ್ಷಣಗಳಲ್ಲಿ ನನ್ನ ಪ್ರೀತಿಯ ತಂದೆ ನನ್ನನ್ನು ಅವರ ಸೇವೆಗಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಇದಕ್ಕಿಂತ ದೊಡ್ಡ ಪೋಸ್ಟ್ ಯಾವುದಿರೋದಕ್ಕೆ ಸಾಧ್ಯ? ಇಡೀ ವಿಶ್ವಕ್ಕೆ ಕಲ್ಯಾಣ ಮಾಡುವಂತಹ ಕಲ್ಯಾಣಕಾರಿ ತಂದೆ ನನ್ನನ್ನು ಅವರ ಕೆಲಸಕ್ಕಾಗಿ, ಅವರ ಸೇವೆಗಾಗಿ ಆಯ್ಕೆ ಮಾಡಿದ್ದಾರೆ. ಇಂತಹ ಶ್ರೇಷ್ಠ ಜನ್ಮವನ್ನು ನೀಡಿರುವಂತಹ ನನ್ನ ತಂದೆಗೆ ಮತ್ತು ಡ್ರಾಮಾಗೆ ಧನ್ಯವಾದಗಳು. ಅಚ್ಚ, ಓಂ ಶಾಂತಿ.